ಮಕ್ಕಳನ್ನ ಎಲ್ಲೇ ಕರ್ಕೊಂಡೋದ್ರೂ ಅವರು ನೀರಲ್ಲಿ ಖುಷಿ ಪಟ್ಟಷ್ಟು ಇನ್ನೆಲ್ಲೂ ಖುಷಿ ಪಡಲ್ಲ, ದೊಡ್ಡವ್ರಿಗಾದ್ರೂ ಅಷ್ಟೇ. ನಮ್ಮನೆಯವರು ಅಬ್ಬಿ ಫಾಲ್ಸ್ಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನನಗೆ ಅಲ್ಲಿಗೆ ಹೋಗ್ತಾ ಹೋಗ್ತಾ ಗೊತ್ತಾಗಿದ್ದು ಅದು ಅಬ್ಬೆ falls ಅಂತ. ಇದು ಸಕಲೇಶ್ಪುರದಿಂದ ಮೂಡಿಗೆರೆ ರೂಟಲ್ಲಿ ಆನ್ಬಾಳ್ ಅಂತ ಬರುತ್ತೆ. ಆನ್ಬಾಳಿಂದ ದೇವಲ್ಕೆರೆ ರೂಟಲ್ಲಿ ಹೋದ್ರೆ ರೋಡ್ ಸೈಡೇ ಇದೆ. ಹಾಸನಿಂದ ಒಂದು 75 ಕಿಲೋಮೀಟರ್ ಆಗುತ್ತೆ. ದೇವಲ್ಕೆರೆ ನನ್ನ ಫ್ರೆಂಡ್ ಊರೇ. ನನಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ಬಟ್ ಜಾಗ ಅಂತೂ ತುಂಬಾ ಚೆನ್ನಾಗಿದೆ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು.
ತಡಿ, ಹಿಡಿತೀನಿ, ಟ್ರೈ ಮಾಡ್ತೀನಿ. ಇಟ್ಕೊ, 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 ಇಟ್ಕೊ.
ತುಂಬಾ ಚಳಿ ಇತ್ತು, ಸ್ವಲ್ಪ ಮಳೆ ಇದ್ದಿದ್ದರಿಂದ ನಾನು ಇಳಿಲಿಲ್ಲ. ಬಟ್ ಮಕ್ಕಳನ್ನ ಕರ್ಕೊಂಡು ಹೋದಾಗ ಅಲ್ಲಿ ಬಂಡೆ ತುಂಬ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಮಕ್ಕಳನ್ನ ಆಟ ಆಡಿಸ್ಬೇಕು, ನಾವಾದ್ರೂ ಅಷ್ಟೇ. ಬಟ್ ಎಂಜಾಯ್ ಮಾಡೋದಕ್ಕಂತೂ ಮಕ್ಳು ಆಟ ಆಡೋದಕ್ಕೂ ಆಳ ಇಲ್ಲ, ತುಂಬಾ ಚೆನ್ನಾಗಿದೆ. ಅಲ್ಲಿಂದ ಅಲ್ಲೇ ನನ್ನ ಫ್ರೆಂಡು ಮನೆ 1 ಕಿಲೋಮೀಟರು. ಬಟ್ ಅವಳಿರೋದು ಮೂಡಿಗೆರೆ ಕುಂದೂರಲ್ಲಿರೋದು. ನಾನು ಇಲ್ಲಿಗೆ ಬಂದು ಆಲ್ಮೋಸ್ಟ್ ಒಂದು 17 ಇಯರ್ಸ್ ಆಗಿತ್ತು. ಅವಳ ಮದುವೆಲಿ ಬಂದಿದ್ದು. ಅವಳಂತೂ ದೇವಲ್ಗೆರೆ ಬಂದಾಗೆಲ್ಲ ಕರೀತಾನೆ ಇರೋಳು. ಮತ್ತು ಗೃಹ ಪ್ರವೇಶಕ್ಕೂ ಬರೋಕ್ಕಾಗಲಿಲ್ಲ. ಮನೆ ನೋಡಿ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಟ್ಟಿದ್ದಾನೆ ಕೌಶಿ. ಅದರೊಳಗಡೆನೆ ಕ್ರಿಕೆಟ್ ಆಡ್ತಾಯಿದ್ರು ಮಕ್ಕಳು, ಅಷ್ಟು ದೊಡ್ಡದಾಗಿದೆ. ಅಮ್ಮನ್ನ ಕೌಶಿನೆಲ್ಲ ನೋಡಿ ಖುಷಿ ಆಯಿತು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಸಮ್ಮರಿಗೆ ಅಬ್ಬೆ falls ಏಳು ಮಾಡಿಸ್ದಂಗಿದೆ. Thank you.